ಕಳೆದ ನಾಲ್ಕು ದಿನಗಳ ಹಿಂದೆ ಕಲಬುರಗಿ ನಗರದ ಮೋಹನ್ ಲಾಡ್ಜ್ ರಸ್ತೆಯಲ್ಲಿ ಕರೆಂಟ್ ವೈರ್ ತುಂಡಾಗಿ ಬಿದ್ದು ಶಾಲೆಗೆ ಹೊರಟಿದ್ದ ಮಗು ಆತನನ್ನು ಕಳಿಸಲು ಬಂದಿದ್ದ ತಾಯಿಗೆ ಕರೆಂಟ್ ಶಾಕ್ ಹೊಡೆದು ಆಸ್ಪತ್ರೆಗೆ ಸೇರಿದ ಪ್ರಕರಣದಲ್ಲಿ ನೊಂದ ಕುಟುಂಬಕ್ಕೆ ಪರಿಹಾರ ರೂಪವಾಗಿ ಜೆಸ್ಕಾಂ ಒಂದು ಲಕ್ಷ ರೂಪಾಯಿ ಪರಿಹಾರದ ಚೆಕ್ ನೀಡಿದೆ. Kalaburagi ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಮ ಪ್ರಭು ಪಾಟೀಲ್ ಅವರು ಮನೆಗೆ ತೆರಳಿ ಸದರಿ ಪರಿಹಾರದ ಚೆಕ್ ಅನ್ನು ಕರೆಂಟ್ ಶಾಕ್ನಿಂದ ತೊಂದರೆಗೊಳಗಾಗಿದ್ದ ಬಾಲಕ ಆಯುಷ್ ಹಾಗೂ ಆತನ ತಾಯಿ ಭಾಗ್ಯಶ್ರೀ ಅವರಿಗೆ ಹಸ್ತಾಂತರಿಸಿದ್ದಾರೆ. ಆಸ್ಪತ್ರೆ ವೆಚ್ಚವನ್ನು ಸಹ ಜೆಸ್ಕಾಂ ಭರಿಸಲಿದೆ ಎಂದು ಇದೇ ಸಂದರ್ಭದಲ್ಲಿ ಹಾಜರಿದ್ದ ಜೆಸ್ಕಾಂ ಇಇ ವೀರಭದ್ರಪ್ಪ ನೊಂದ ಕುಟುಂಬಕ್ಕೆ ಭರವಸೆ ನೀಡಿದ್ದಾರೆ. ನಗರದಲ್ಲಿ ಕರೆಂಟ್ ವೈರ್ ಎಲ್ಲಿಯೂ ನೇತಾಡದಂತೆ, ಜೋತು ಬೀಳದಂತೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲು ತಾವು ಆದಾಗಲೇ ಪಾಲಿಕೆ ಹಾಗೂ ಜೆಸ್ಕಾಂ ಅಧಿಕಾರಿಗಳಿಗೆ ತಾವು ಸೂಚನೆ ನೀಡಿರುವುದಾಗಿ ಶಾಸಕರಾದ ಅಲ್ಲಮ ಪ್ರಭು ಪಾಟೀಲ್ ತಿಳಿಸಿದರು.
ನಿನ್ನೆ ಡಿ ಸಿಗೆ ಹೇಳಿದ್ವಿ, ಒಂದು ಟೆಂಪ್ರರಿ ಅನುಕಂಪ ಅಂತ ಹೇಳಿ ಒಂದು ಲಕ್ಷ ರೂಪಾಯಿ ಚೆಕ್ ಕೊಡ್ತಾರೆ ಅವರು.
ಸರ್, ಅದು ಒಂದ್ ಲಕ್ಷ ತಗೊಂಡು ಏನ್ ಮಾಡ್ಬೇಕ್ರಿ ಸರ್ ನಾವು ಹೇಳ್ರಿ?
ಹೇಳಿಲ್ಲ, ಹಾಸ್ಪಿಟಲ್ ಬಿಲ್ ಎಲ್ಲ ನೋಡ್ತಾರೆ.
ನಾಳೆ ನೌಕರಿ ಅದು ಏನ್ರ ಕೊಡ್ರಿ ಆಕಿನ ತಾಯರ್ತನ.
ಒಂದು ನಿಮಿಷ, ನೀವು ಬಿಲ್ ಏನಾಗ್ತದಲ್ಲ ಅದು ಎಸ್ಟಿಮೇಟ್ ಕೊಡ್ತಾರ ಅವ್ರು. ಕೊಟ್ಟ ನಂತರ ಕಾರ್ಪೊರೇಟ್ ಆಫೀಸ್ ಸಬ್ಮಿಟ್ ಮಾಡ್ತೀವಿ. ಸಬ್ಮಿಟ್ ಮಾಡಿ ಎಸ್ಟಿಮೇಟ್ ಬಂದ್ಮೇಲೆ ಇದು ಮಾಡ್ತೀವಿ. ಸದ್ಯದಲ್ಲಿ
ಅಡ್ವಾನ್ಸ್ ಬರ್ಕೊಂಡ್ ಬಂದಾರ.
ಸರ್, ಈಗ ಇಲ್ಲ ರೀ, ಈಗ ಆಕಿ ಬದುಕ್ ಉಳಿತಾಳ ಅನ್ನೋದೇ ಭರೋಸಾ ಕೊಡಲ್ಲಾಗ್ಯಾರಿ ನಮಗ್ ಡಾಕ್ಟರ್. ಈಗ ರೀ ಉಳ್ದಳ ಚಲೋ ಐತ್ರಿ ಸರ್, ಮಕ್ಳಿಗೆ ನೋಡ್ತಾಳ. ನಾಳೆಗ್ ಏನಾನ ಜೀವಕ್ಕೆ ಆಯ್ತಂದ್ರ ಮೆಂಟಲ್ ಪಾರ, ಇದೊಂದ್ ಪಾರ ಗಂಡ ಇಲ್ರಿ, ಮಾಡ್ಕೊಂಡ್ ತಿನ್ನತನ ಆಗಲ್ರಿ ಸರ್.
ಹೌದು, ಭಾಳ ಅನಾಹುತ.
ಈಗ ಮುಂದ್ ಜೀವನ ಹ್ಯಾಂಗ್ರಿ ಸರ್? ಈಗ ಅದು ಒಂದ್ ನೀವು ಜನರಿಗೆ ಒಂದ್ ಹೇಳಿಕೆ ಹೋರಿ ಸರ್ ನೀವು.
ಒಂದ್ ಏನಾರ ಹೋಗ್ಲಿ, ನೌಕರಿ ಅರ ಕೊಡ್ರಿ, ಏನ್ರ ನೀವು.
ಹಾ ರೀ.
ಈಗ ದವಾಖಾನೆ ಟ್ರೀಟ್ಮೆಂಟ್ ಸಲುವಾಗಿ ಒಂದು ಲಕ್ಷ ರೂಪಾಯಿ ಮಾನವೀಯತೆ
ಈ ಸದ್ಯ
ಸರ್, ಇವಾಗ ದೀಡ್ ಲಕ್ಷ ಹೇಳತ್ತಾರಿ ಡಾಕ್ಟರ್ ಸರ್.
ಕೊಡ್ತೇವೆ ತಂದರು.
ಇಲ್ಲ ಇಲ್ಲ, ನಮ್ಮ ಮಾತಾಡಿದ ಬೆಳಿಗ್ಗೆ ಮಾಡ್ತಾರೆ.
ಏನಿದ್ರು ಕೊಡಬೇಕು ಅವರೇ.
ಹ್ಞೂ, ಅವರೇ
ಹಾ ರೀ ಸರ್.
ಅವ್ರಿಗೆ ಹೇಳಿ ನಾ ಕೊಡಬೇಕಾದ್ರೆ ಏಟಿದ್ರು ಕೊಡಬೇಕಂತ ಹೇಳಿ, ಅವ್ರು ಏನೋ ತಂದ್ರೆ ಸಹಿ ಮಾಡೋದಿಲ್ಲ ಬಿಡೋದಿಲ್ಲ ಅಂತ ಹೇಳಿ ಅವ್ರಿಗೆ
ಕೊಡಬೇಕು.
ಹಾ ರೀ.
ಎಲ್ಲ ಬರ್ಕೊಂಬಂದವ್ರು. ಇದು ಮಾತ್ರ ಏನು ಮಾಡಲ್ಲ ನಾವು, ಸಹಿ ಮಾಡಲ್ಲ ಅಂತ ಹೇಳಿ ಬರೀ ಚೆಕ್ ಒಂದು ಕೊಡೋರು
ಹಾ ರೀ.
ಈ ಕಡೆ ಚೆಕ್ ತೋರಿಸ್ರಿ.
ಹೆಚ್ಚು ಕಮ್ಮಿ ಆದ್ರೆ ನಾವೇನು ಸುಮ್ಮನೆ ಕೊಡಲ್ಲ ಅಂತ ಹೇಳಿ. ಈ ಮನೇಲಿ ಬೈದ ಮ್ಯಾಗ ಅವ್ರ ಮಾನವೀಯತೆ ಆಧಾರ ಮ್ಯಾಗ ದವಾಖಾನೆ ಇದು ಅನುಕಂಪ ಆದ್ಮೇಲೆ ಖರ್ಚು ಮಾಡ್ಲಕತ್ತಿ ಏನೂ ಇಲ್ಲ ಅಂತ ಹೇಳ ಡಾಕ್ಟ್ರು.
ಹ್ಞೂ, ಏನು ಇಲ್ರಿ, ಅವ್ರು ಮಾಡತನ ಬರ್ಲಿ, ಬಟ್ಟೆ ದುಕಾನ್ದಾಗ ಮಾಡಿ ಹೊಂಟೀನ್ರಿ.
ಅದಕ್ಕೆ ಒಂದು ಲಕ್ಷ ರೂಪಾಯಿ ಒಂದು ಲಕ್ಷ ರೂಪಾಯಿ ಅನುಕಂಪ ಇದ್ರಾಗ ಏನೇನು ಇಲ್ಲಿದು ಒಂದು ಲಕ್ಷ ರೂಪಾಯಿ ಖರ್ಚಿಗಿದು.
ಹಾ ರೀ.
ಮತ್ತೊಂದು ಏನು ಅವ್ರು ಏನೇನು ಇಲ್ಲೆಲ್ಲ ಇಲ್ಲಿ ಬರ್ಕೊಂಡ್ ಬಂದಾರ ಅವ್ರು. ನಾವೇನು ಸಹಿ ಮಾಡಲ್ಲ ಅಂತ ಹೇಳಿವಿ, ನಾವೇನು ಸಹಿ ಮಾಡಂಗಿಲ್ಲ ಅಂತ ನಾ ಹೇಳಿ.
ಒಂದು ಆಕಿಗೆ ಏನಾರ ಒಂದು ನೌಕರಿ ಅಂತ ಕೊಡ್ರಿ.
ನಾವು ನಮ್ದು ವಾದ ಆಗ್ಯದ ಈಗ. ಅದು ಆಗಿಲ್ಲ ಇದು ಆಗಿಲ್ಲ ಕೇಸ್ ಮಾಡಬೇಡ, ಅದು ಏನೂ ಇಲ್ಲ. ನಾವೆಲ್ಲ ಕೇಸ್ ಮಾಡಿದ್ದಿ ಕರೆ ಮಾಡೋರೆ. ಇದೇನಾದ್ರು ದವಾಖಾನೆ ಖರ್ಚು ಕೊಡ್ಬೇಕಂತೀವಿ, ದವಾಖಾನೆ ಖರ್ಚು ಕೊಡತ್ತಾರ ಕುಂಟ್ ಹೆಣ್ಮೆ ದೇವ್ರ ಮ್ಯಾಗ ಭಾರ ಹಾಕಿ ಎಲ್ಲರೂ ಕೂಡಿ ಅವ್ರು ಒಳ್ಳೇದಾಗಲಿ, ಆರಾಮಾಗಲಿ.
ಇದು ಯಾರು?
ಭಾಗ್ಯಶ್ರೀ ಮಗನ.
ಕೈ ನೋಡ್ರಿ, ಕೈ
ನೋಡ್ರಿ, ಚಕ್ಕಿ ಕೈ ಇಡ್ರಿ.
ಈ ಕಡೆ ನೋಡ್ರಿ, ಈ ಕಡೆ.
ಬೆಳಗ್ಗೆ ಈ ಬುದ್ಧಿಮಾಂದ್ಯ ಮಕ್ಕಳ ಸ್ಕೂಲ್ ಬಸ್ಸು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಆ ಬಸ್ಸಿನ ಟಾಪಿಗೆ ಕೇಬಲ್ಲು ಮತ್ತು ಕರೆಂಟ್ ವೈರ್ ಎರಡೂ ಸೇರಿ ಹತ್ತಿ ಮಗುವಿನ ಕಳ್ಸಲಿಕ್ಕೆ ಬಂದಿರತಕ್ಕಂಥ ತಾಯಿಗೆ ಭಾಗ್ಯಶ್ರೀಗೆ ಕರೆಂಟ್ ಶಾಕಾಗಿ ಎರಡೂ ಕಾಲುಗಳಿಗೆ ಮತ್ತು ಕೈಗಳಿಗೆ ತೊಂದರೆಯಾಗಿದೆ. ಅಡ್ಮಿಟ್ ಆಗಿದ್ದಾರೆ. ಮಗನಿಗೂ ಕೂಡ ತೊಂದರೆಯಾಗಿದೆ. ತಾಯಿ ಆಪ್ರೇಷನ್ಗೆ ಚಿಕಿತ್ಸೆಗೆ ಒಳಪಟ್ಟಿದ್ದಾರೆ. ಮಾನವೀಯತೆ ಆಧಾರದ ಮೇಲೆ ಕೆ ಬಿ ಅವರಿಗೆ ಮತ್ತು ಡಿ ಸಿ ಅವರಿಗೆ ಮಾತನಾಡಿ ನಿನ್ನೆ ಹೇಳಿದಾಗ ಅವರು ಇವತ್ತು ಬಂದು ಕೆ ಬಿ ಅವರು ವೀರಭದ್ರಪ್ಪ ಯಗ್ಗಿಣ್ಣವರು ಬಂದು ಒಂದು ಲಕ್ಷ ರೂಪಾಯಿ ಪರಿಹಾರ ಅವರಿಗೆ ಆಸ್ಪತ್ರೆ ತೋರಿಸೋ ಸಲುವಾಗಿ ತಾತ್ಪೂರ್ತಿಕವಾದಂಥ ಪರಿಹಾರ ಕೊಟ್ಟಿದ್ದಾರೆ. ಮತ್ತು ಆಸ್ಪತ್ರೆ ಕೂಡ ಎಲ್ಲ ವೆಚ್ಚವನ್ನು ನೋಡ್ಕೊಳ್ಬೇಕಂತ ಕೂಡ ಹೇಳಿದ್ದಾರೆ ಡಿ ಸಿ ಅವರು. ಅವರು ಅದನ್ನು ಟ್ರೀಟ್ಮೆಂಟ್ ನಡೆದಿದೆ. ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಆ ತಾಯಿ ಭಾಗ್ಯಶ್ರೀ ಬೇಗನೆ ಗುಣಮುಖವಾಗಿ ಹೊರಗೆ ಬರಲಿ ಅಂಥೇಳಿ ಪ್ರಾರ್ಥನೆ ಮಾಡ್ತೀವಿ. ಮತ್ತು ಕೆ ಬಿ ಅವರಿಗೂ ದವಾಖಾನೆಯವರು ಕೂಡ ಮಾನವೀಯತೆ ಮೆರೆದು ಅವರು ನಿನ್ನೆಯಿಂದ ಯಾವ ಹತ್ತು ಪೈಸೆಯನ್ನು ತೋಲಾರದೆ ಆಸ್ಪತ್ರೆಯಿಂದ ಎಲ್ಲ ಸೇವೆಯನ್ನು ಮಾಡ್ತಾಯಿದ್ದಾರೆ. ಬೇಗನೆ ಗುಣಮುಖವಾಗಿ ಹೊರಗೆ ಬಂದಲಿ ಆಕೆಗೆ ಒಳ್ಳೆಯ ರೀತಿಯಿಂದ ಒಂದು ಅವಕಾಶ ಸಿಗ್ತಕ್ಕಂಥ ಕೆಲಸ ಮಾಡಿಸ್ಕೊಡೋಣ ಅಂತ ಹೇಳಿ ಕೆ ಬಿ ಅವ್ರಿಗೆ ಹೇಳಿದ್ದೀನಿ.
ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.